ಎಲ್ಲರಿಗೂ ನಮಸ್ತೆ. ನಾನು ಬಿಹಾರದ ಎಲೆಕ್ಷನ್ ನ್ಯೂಸ್ ನೋಡ್ತಾ ಇದ್ದೆ. ಅದರ ಮಧ್ಯದಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಬಂತು, Salu Marada Thimmakka ಇನ್ನಿಲ್ಲ ಅಂತ. ಆ ಕ್ಷಣ ತುಂಬ ಬೇಜಾರಾಯಿತು ಮತ್ತು ದುಃಖ ಆಯಿತು. ಆಮೇಲೆ ಯೋಚನೆ ಮಾಡಿದೆ, ಏನಾದರೂ ಸುಳ್ಳು ಸುದ್ದಿ ಏನಾದರೂ ಹಬ್ಬಿಸ್ತಿದ್ದಾರಾ ಅಂತ ಹೇಳಿ ಮತ್ತೆ ರೀಚೆಕ್ ಮಾಡಿಕೊಂಡೆ. ಬಟ್ ಇಲ್ಲ, it is confirm, Salu Marada Thimmakka ಇನ್ನಿಲ್ಲ ಅಂತ. ಬಟ್ ಅವರು ನಮ್ಮ ಜೊತೆಗೆ ಇರಬೇಕಿತ್ತು. ಒಂದು 100 ವರ್ಷ ದಾಟಿತ್ತು, ಅನಾರೋಗ್ಯದಿಂದ ಬಳಲ್ತಾ ಇದ್ದರು, ಹಾಸಿಗೆ ಹಿಡಿದಿದ್ರು, ಹೀಗ್ಲೋ ಆಗ್ಲೋ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದರು. ಬಟ್ ಅವರು ನಮ್ಮ ಜೊತೆಗೆ ಇರಬೇಕಿತ್ತು. ನೋಡಿ, ಅವರು ಅನ್ಎಜುಕೇಟೆಡ್ ಆಗಿದ್ದರು, ವಿದ್ಯಾವಂತರಲ್ಲ. ಎರಡನೇದು, ಪರಿಸರದ ಬಗ್ಗೆ ಕಾಳಜಿ ಇರಲಿಲ್ಲ. ಕಾಳಜಿ ಇರಲಿಲ್ಲ ಅನ್ನೋದಕ್ಕಿಂತ ಪರಿಸರದ ಬಗ್ಗೆ ಅರಿವಿರಲಿಲ್ಲ ಅಂತ ಹೇಳ್ಬೋದು. ಮೂರನೇದು, ಮಕ್ಕಳಿರಲಿಲ್ಲ. ಸೊ ಗಂಡ ಹೆಂಡತಿ ಇಬ್ಬರು ಸೇರಿ ಚಿಕ್ಕ ಚಿಕ್ಕ ಗಿಡಗಳನ್ನ ನೆಟ್ಟು ದಿನಾ ಬೆಳಗ್ಗೆ ಆದರೆ ಅದಕ್ಕೆ ನೀರಾಕ್ತಾ ಪೋಷಿಸ್ತಾ ದೊಡ್ಡ ದೊಡ್ಡ ಮರಗಳನ್ನಾಗಿ ಮಾಡಿ ಪರಿಸರಕ್ಕೆ ಕೊಟ್ಟಂಥ ಕೊಡುಗೆ ನಿಜವಾಗ್ಲೂ ಅಪಾರವಾದದ್ದು ಅಲ್ವಾ? ಬಟ್ ನಾವು ಇವತ್ತಿನ ಯುವ ಪೀಳಿಗೆ ಏನು ಮಾಡ್ತಾಯಿದ್ದೀವಿ? ಅನ್ನೆಸೆಸರಿ ಮರಗಳನ್ನ ಕಡಿದು ಪರಿಸರವನ್ನು ಹಾಳು ಮಾಡ್ತಾಯಿದ್ದೀವಿ. ಪರಿಸರಕ್ಕೆ ನಾಶ ಆಗ್ತೈತೆ. ಬಟ್ ಇವತ್ತಿನ ಯುವ ಪೀಳಿಗೆ ನಾವೇನಿದ್ದೀವಲ್ಲ, ಏನು ಮಾಡ್ತಾಯಿದ್ದೀವಿ? ಅನ್ನೆಸೆಸರಿ ಮರಗಳನ್ನ ಕಡಿದು ಪರಿಸರವನ್ನು ನಾಶ ಮಾಡ್ತಾಯಿದ್ದೀವಿ ಒಂದು. ಎರಡನೇದು ಏನಂತ ಹೇಳಬೇಕು, ತುಂಬ ಬೇಜಾರಾಗುತ್ತೆ. ಅತಿಯಾದ ಹಣದ ಆಸೆಗೋಸ್ಕರ ಮರಗಳನ್ನ ಕಡಿದು ಜೀವನ ಮಾಡುವಂತಹ ಕಾಲಘಟ್ಟಕ್ಕೆ ನಾವು ಬಂದು ನಿಂತಿದ್ದೀವಿ. ಮೂರನೇದು, ನಾವು ವಾಸಿಸುವ ಸುತ್ತಮುತ್ತ ಪ್ರದೇಶದಲ್ಲಿ ನಮಗೆ ಕಾರ್ ಹೋಗೋಕ್ಕೆ ತೊಂದರೆ ಆಗುತ್ತೆ, ಗಾಡಿ ಹೋಗೋಕ್ಕಾಗಲ್ಲ, ಸ್ಕೂಟ್ರ್ ಹೋಗೋಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಮರಗಳನ್ನ ಅನ್ನೆಸೆಸರಿ ಕಡಿದು ಪರಿಸರ ನಾಶ ಮಾಡ್ತಾಯಿದ್ವಿ. ಗೌರ್ಮೆಂಟಿಂದ ಏನಾದರೂ ಪ್ರಾಜೆಕ್ಟ್ಗಳು ಬಂದರೆ ಏನು ಮಾಡ್ತಾಯಿದ್ವಿ? ಕೆಲಸ ಮಾಡುವ ಸುತ್ತಮುತ್ತ ಕೆಲಸ ಏನು ಜಾಗದಲ್ಲಿ ಮರಗಳನ್ನ, ಸಾವಿರಾರು ಮರಗಳನ್ನ, ನೂರಾರು ಮರಗಳನ್ನ, ಲಕ್ಷಾಂತರ ಮರಗಳನ್ನ ಕಡಿದು ಪರಿಸರ ನಾಶ ಮಾಡ್ತಾಯಿದ್ವಿ. ಪರಿಸರ ನಾಶ ಮಾಡೋದ್ರಿಂದ ಅದರ ಪರಿಣಾಮ ಏನಾಗುತ್ತೆ ಅಂತ ಖಂಡಿತವಾಗ್ಲೂ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನಿಜವಾಗ್ಲೂ ಈ ವಿಚಾರ ಕೇಳಿ ನನಗಂತೂ ತುಂಬ ಬೇಜಾರಾಯಿತು. ಸೊ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.
ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ನಾನು ಭಗವಂತನಲ್ಲಿ ಸಾಲು ಮರದ ತಿಮ್ಮಕ್ಕನಿಗೆ ಓಂ ಶಾಂತಿ ಕೇಳ್ಕೊಳ್ಳಿ, ಕೇಳ್ಕೊಳ್ಳದೆ ಇರಲಿ, ಬೇಡ್ಕೊಳ್ಳಿ, ಬೇಡಿಕೊಳ್ಳದೆ ಇದ್ದರೂ ಸಾಲು ಮರದ ತಿಮ್ಮಕ್ಕನಿಗೆ ಸ್ವರ್ಗ ಮಾತ್ರ ಫಿಕ್ಸ್ ಫಿಕ್ಸ್ ಫಿಕ್ಸ್. ಸೊ ನಿಮ್ಗೇನು ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ.